ನಿನಗ ಇಲ್ಲದ್ರ ಪಪ್ಪ ಇಲ್ಲಿ ಬಂದ್ ಮಾಡಕ್ ನೋಡ್ರಿ, ಒಮ್ಗೆಲ್ ಶಾರ್ಟ್ ಸರ್ಕ್ಯೂಟ್ ಆಯ್ತು.
ನಮಗ್ ಮಜಾ ಬರ್ತಿತ್ರಿ.
ನಿಮಗೆ ನಜಾ ಬರ್ತೀರಿ, ಅವ್ ಸಜ್ಜಾ ಆಗ್ತಿದ್ರಿ ಅವಕ್ಕ. ಜನವರಿ 14 ತಾರೀಕು ದೀಪ ಕಾಣಿಸ್ತಿದ್ರಿ. ಅವಾಗ ಇಲ್ದ್ರ ಮಂದಿ ಭಾಳ ಜನ ಇರ್ತಾರಲ್ಲ. ಜೈ ಶ್ರೀರಾಮ್ ಎಲ್ಲರಿಗೂ. ನೀನಿಲ್ದ್ರ ಮನಿ ಮ್ಯಾಗನು ಹಂಚ ಮತ್ತು ಪತ್ರೆ ಎಲ್ಲ ತೆಗೆದ್ರಿ. ಪತ್ರೆ ಎಲ್ಲ ತೆಗೆದು ಹೋದ ಮುಂದೆ ಹೊಲ್ದಾಗ ಇಟ್ಟರು. ಮತ್ತೆ ಅಲ್ದ್ರ ಮ್ಯಾಗಿನ ಕಟ್ಟಿಗೆಗಳು ಎಲ್ಲ ಭೀ ತೆಗೆದದ್ದು. ಇವತ್ತಲ್ದ್ರ ಇವ್ಯಾನ್ ಗಾಡಿಗಳು ನೋಡ್ತಿರಲ್ಲ ಹಿಂದ್ಗಡೆ, ಇದೊಂದು ಗಾಡಿ, ನಡುವೊಂದು ಗಾಡಿ ಐತ್ರಿ. ಮತ್ತು ಆ ಕಡೆ ಪೂರಾ ದಂಡಿಗೆ ಒಂದು ಗಾಡಿ ಐತಿ. ಅವು ಮೂರು ಗಾಡಿ ಇಲ್ದದ್ರ ತೆಗೆದಿದ್ರಿ, ಕಿಡಿಯೋದೈತಿ. ಅದಕ್ಕೆ ಇಲ್ಲದ್ರೆ ಈಗ ಬೆಳಗ್ಗೆ ಕೆಲಸ ಚಾಲೂ ಭೀ ಆಗೈತಿ ನೋಡಿ. ಈಗ ಇಲ್ದ್ರೆ ಇಲ್ಲಿ ಅವೆಲ್ಲ ಇವು ಪೈಪ್ಗಳು ಇಲ್ದ್ರ ಪಪ್ಪ ಅಲ್ಲಿ ಖುಲ್ಲಾ ಮಾಡ್ಕೊಂಡ್ರೆ ಪೈಪ್ಗಳು ಉಚ್ಚುವಲ್ರಿ. ಮತ್ತು ಇಲ್ದ್ರೆ ಇನ್ನ ಕರೆಂಟ್ ಐತ್ರಿ ಮನ್ಯಾಗ, ವಯರ್ ಐತಿ ನೋಡ್ರಿ, ವಯರ್ ಕರೆಂಟ್ ಐತ್ರಿ. ಅದಕ್ಕೆ ಇಲ್ದ್ರೆ ಕರೆಂಟ್ದವ್ರು ಅಣ್ಣಾಗ ಹೇಳಿದ್ರಿ, ಅವ್ರು ಇಲ್ದ್ರ ಬರ್ಕರು ಬಂದಿಲ್ದ್ರೆ ಬಂದ್ ಮಾಡೋಣ ಆಯ್ತಲ್ದ್ರ ಬರಾಬರ್ ಕಡಿಗೆ ಚಾಲು ಮಾಡ್ತೀವಿ. ಮತ್ತು ಇದು ಭೀ ಇಲ್ಲಿ ಪತ್ರೆ ಹಿಂಗೆ ಕೊರತೆ ತೆಗಿಬೇಕ್ರಿ. ಇಲ್ಲಿ ಆ ಕಡೆ ತಾತಗಳು ಐತ್ರಲ್ಲ, ಈ ಕಡೆ ನಮ್ಮದು ಐತೆ. ಇಟ್ಟು ಈ ಕಡೆ ಪತ್ರೆ ಒಂದು ಎರಡು ಪತ್ರೆಗಳು ಕೊರಿಬೇಕ್ರಿ. ಇವು ಎರಡು ಪತ್ರೆ ಚಲೋ ನೋಡ್ತಾವೆ, ಎರಡು ಪತ್ರೆ ಇದು ನಾತು ನೋಡಿ. ನಿನಗೆ ಇಲ್ಲದ್ರ ಪಪ್ಪ ಇಲ್ಲಿ ಬಂದ್ ಮಾಡಕ್ಕೆ ನೋಡಿರಿ, ಒಮ್ಗೆಲ್ ಶಾರ್ಟ್ ಸರ್ಕ್ಯೂಟ್ ಆಯ್ತು. ಇದನ್ನ ಕಿತ್ತಕ್ಕೆ ನೋಡಿರಿ ಪಪ್ಪ, ಅದಕ್ಕೆ ನೋಡ್ರಿ ಬ್ಯಾಡ ಅಂತ. ಈಗ ನೋಡ್ರಿ ಕೆಲಸ ನಡೀತಿ ಇಲ್ಲಿ. ಅದೊಂದು ಪೈಪ್ ಉಚ್ಚಿದ ಖರೆ, ಅದು ಹೊಂಟೋದ್ರ ಪೂರ ಅಲ್ಲಿ ಹಸ್ಕಡೈತಿ. ಈಗ ಈಚೆ ಕಡೆ ಕಿಟಕಿ ಐತಿ, ಇಲ್ಲಿ ತಗ ಕೆಡ್ದು ಬೀರಿದ ಅದ. ಇನ್ನು ಹಿಂಗೆ ಕೆಡ್ಕೋತ ಕೆಡ್ಕೋತ ಬರೋದು. ಇದಷ್ಟ ಇವತ್ತಿನ ಕೆಲಸ. ಮತ್ತು ಅದು ಒಳಗಿಂದ ಕೋಲೆ ಒಂದ, ಒಳಗಿಂದ ಇದನ್ನೊಂದು ಗಾಡಿ ಕೆಡೋದು ಬಿರಿ. ಮತ್ತು ವ್ಯಾನ್ ಇಟಂಗಿ ಎಲ್ಲ ನೋಡ್ರಿ, ಇದ್ರ ಚಲೋ ಚಲೋ ಇಟಂಗಿಗಳು ತೆಗೆದ ಅಲ್ಲಿ ಹೊರಗೆ ಹೋದ ಇಡೋದು ನೀನು ಹಿಡ್ಕಲ್ತು ಅಲ್ಲಿ. ಯಾಕಂದ್ರೆ ಇವ ಇಲ್ದತ್ರ ಮತ್ತೆ ಯೂಸ್ ಆತವ್ರಿ, ರೀಯೂಸ್ ಮಾಡಕ್ಕೆ ಬರ್ತೇನೆ ಅನ್ಕಾರ ಪಪ್ಪ ರಿಯೂಸ್ ಮಾಡಿ ನಡೀತೆ ಅಂತ. ಯಾಕಂದ್ರೆ ಇವು ಮಣ್ಣಾಗಿದ್ರೆ ಮಾಡಿದವ್ರಲ್ಲ, ನಮ್ಮ ಮನೆಯಲ್ಲಿ ಮಣ್ಣ ಕಟ್ಟಿಂದ ಐತಿ ಮನೆ ಇಲ್ದತ್ರ. ಅದಕ್ಕೆ ಇಲ್ಲದ್ರ ಈ ಟ್ಯಾಂಕಿಗಳು ಏನಾಗಿರಲ್ಲ, ಈ ಟ್ಯಾಂಕಿಗಳು ರೀಯೂಸ್ ಮಾಡ್ಬೋದು ಅಂತ ಹೇಳತ್ರು. ಸೊ ತೊಗೊಂಡ್ರಿ ನೋಡ್ರಿ ಕಡ್ಕಾರನ. ಇದ ಮನಿ ಇದೊಂದು ಇದನ್ನ ಕಡಬೇಕಂದ್ರೆ ಇನ್ನೊಂದು ಇವತ್ತ ನಾಳೆ ಮುಗಿಬೋದು ರೀ. ನೋಡ್ರಿ ಇವತ್ತು ಹೊಡ್ತು ಹೇಳಿನ್ರಿ ಗಣು ಬರೋದ ಹತ್ರ ಖಾಯಮ್ದು ಒಂದು ಇದನ್ನ ಇದ್ರ ಲಾಸ್ಟ್ ಟೈಮ್ ಮೂಮೆಂಟ್ ಕೈ ಕೊಟ್ಬಿಡ್ತಾರೆ. ಮತ್ತು ನಿನ್ನ ರಾತ್ರಿ ಫೋನ್ ಹಚ್ಚನ ಇಲ್ರಿ ಬರಕ್ ಆಗೋಲ್ಲ ಹಿಂಗೆ ಹಿಂಗೆ ಹೇಳ್ಕತ್. ಎಷ್ಟಾದ್ರೆ ನಮ್ಮ ಕೆಲಸ ಐತಿ ಅದು ಮಾಡ್ಕೋಬೇಕು ಮಾಡ್ರಿ ಅಂತ. ಈಗ ಇಲ್ಲದ್ರ ಬರ ಬರ ನಾ ಭೀ ಮ್ಯಾಗ ಇರ್ತಾನೆ ರೀ, ಇಲ್ಲಾಂದ್ರೆ ಇಟ್ಟಂಗಿ ಕೂಡ ತಗ್ತಾವ ಹೋಯಿನ್ರಿ ಅತ್ತ ಯಾರ ಮಾಡ್ರಿ ನೆಟ್. ಈಗ ಇಲ್ಲದ್ರ ಮನೇಲಿ ಕರೆಂಟ್ ಬಂದ್ ಮಾಡಿದ್ರಲ್ಲ, ಅವ್ರು ಕೆ ಬಿದ್ದವ್ರು ದಾದಾ ಫೋನ್ ಮಾಡೀನಿ, ಅವ್ರು ದಾದಾ ಹೇಳ್ತಾರು ಕರೆಂಟ್ ಇಲ್ಲದ್ರ ವೈರ್ ಕಟ್ ಮಾಡ್ಕೋಬೇಡ್ರಿ, ಎಲ್ಲರ ಹೊರಗಡೆ ಬೋರ್ಡ್ ಬಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ನಾಳೆ ನಿಮಗೆ ಯೂಸ್ ಆಗೋದು, ಯಾತಕ್ರ ಏನಾರ ಕರೆಂಟೆಲ್ಲ ಬೇಕಾಯ್ತು, ಲೈಟ್ ಬೇಕಾಯ್ತು, ಇಲ್ಲ ಯಾವ್ದಾರ ಕಟ್ ಮಾಡಕ್ಕೆ ಏನಾರ ಸಾಮಾನೆಲ್ಲ ತತ್ತು ಮಷಿನೆಲ್ಲ ತತ್ತಂದ್ರೆ ಕರೆಂಟ್ ಬೇಕಿಲ್ಲ. ಅದಕ್ಕೆ ಇಲ್ದಿದ್ರೆ ಬೋರ್ಡ್ ಹೊರಗೆ ಬಡ್ಡಿರಿ ಮತ್ತು ಕರೆಂಟ್ ಯೂಸ್ ಮಾಡಿರಿ ಅಂತ ಹೇಳ್ತಾರೆ, ಕಟ್ ಮಾಡ್ಕೋಬೇಡ್ರಿ ಅಂತ ಹೇಳ್ಕೊಂಡು. ಅದಕ್ಕೆ ಇಲ್ದಿದ್ರೆ ನಮ್ಮಲ್ಲಿ ಇಲ್ಲಿ ಲೋಕಲ್ ಇಲ್ದ್ರೆ ಯಾರು ಕರೆಂಟ್ ಇರ್ತಲ್ಲ ರೀ ಪ್ರೈವೇಟ, ಅವ್ರನ್ನ ಕರ್ಸ್ರಿ ಅವ್ರು ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಯಾರನ್ನ ಕರ್ಸುಣ್ರಿ ಅಂತ ಈ ಒಬ್ಬರು ಹೇಳಿದ್ರಿ. ಅವ್ರು ಇಲ್ದ್ರೆ ಮಧ್ಯಾಹ್ನ 1 ಗಂಟೆಗೆ ಬರ್ತಾರದ, ಅವ್ರು ಬರೋ ತನಕ ಇಲ್ದ್ರೆ ಅನ್ನ ಇಟಂಗಿ ಒಳಗೆ ಕಟ್ಸಿದಾರೆ ನೋಡ್ರಿ, ಅವತ್ತಿಲ್ದಿದ್ರೆ ಹೊರಗೋದು ಇಟ್ಕೊಂಡ್ರಿ ಆತ. ಚಲೋ ಚಲೋ ಇಟಂಗಿ ತಗೊಂಡ್ರಿ ಅದ್ರಾಗ ಮತ್ತು ಹೊರಗೋದು ಇಟ್ಕೊಂಡ್ರಿ. ಈಗ ನೋಡ್ರಿ ಪಪ್ಪ ಇಲ್ದ್ರೆ ತುಮ್ಕಾರಿ ಬುಟ್ಟಿ ಹೋದಾಗ ಇಟಂಗಿ ಇವು ಟ್ಯಾಂಕಿ ಎಲ್ಲ ಹೊರಗೆ ಹೊಂಟಿರ್ತ ಬರ ಬರ ಬರ.
ಈಗ ಇಟ್ಟ ಕಡೆ ಕರೆ ಇಟ್ಟಂಗಿ ಅಡ್ಡ ಬಿದ್ದಾವ ನೋಡ್ರಿ. ಇಲ್ಲಷ್ಟು ಇಟ್ಟಂಗಿ ಇಟ್ಟದವು ಒಳಗಿಲ್ಲಿ. ಇವ್ರ ಏನೆಲ್ಲ ಚಲೋ ಚಲೋ ತಕೋದಿತ್ರಿ ನಾ ಇಟ್ಟಂಗಿಗಳು. ಅದು ಬರಾಬರ ಮಾಡ್ಕೊಂತ. ಈಗ ಇಲ್ಲದ್ರ ಮೊದಲು ಅದು ಏನೈತೆ ನೋಡ್ರಿ, ಅಲ್ಲಿ ಇಲ್ದ್ರ ಅದು ಬಾಗ್ಲ ಹೊಡೆದ ಹುಕ್ ಹಾದಿ ಮಾಡ್ಕಿದ್ರಿ. ಅದೆಲ್ಲ ತೆಗಿತಾ ತಗೋರಿ. ಬುಟ್ಟಿ ಇಲ್ಲದ ಸರಳ ತೊಗೊಂಡ್ ಹೋಗ್ಬಾರ್ದ್ರಿ ಆರಾಮ್ದಾಗ. ಇಲ್ಲಾಂದ್ರೆ ತಲೆ ಹತ್ತಿಕಿದ್ರಿ ಬುಟ್ಟಿ ತೊಗೊಂಡ್ ಹೋಗುವಾಗ. ಮೊದ್ಲಿಲ್ದ್ರೆ ಈಗ ಗಾಡಿ ಹೊಡಿತೈತಿ, ಈ ಗಾಡಿ ಎಲ್ಲ ಹೊಡೆದೈತ್ರಿ ಅಂತ ಸ್ವಲ್ಪ ಚಲೋ ಇಟ್ಟಂಗಿ ತಗೊಂಡು ಆಮೇಲೆ ಇಲ್ದ್ರೆ ಈ ಗಾಡಿ ಹೊಡೆದು ಇದ್ರ ಇಟ್ಟಂಗಿ ತಗೋದ್ರಿ. ನೆಕ್ಸ್ಟ್ ಲಾಸ್ಟ್ಗೆ ಆ ಪತ್ರೆ ಎಲ್ಲ ಅದಲ್ಲ ಮನೆ ಮುಂದೆನ, ಆ ಪತ್ರೆ ಎಲ್ಲ ತಗೊಂಡು ಆಮೇಲೆ ಮುಂದಿನ ಗಾಡಿ ಹೊಡೆಯೋದು. ಇನ್ನು ಮುಂದಿನ ಗಾಡಿ ಹೊಡಿಕ ಮತ್ತು ಇದು ಪೂರ ಹೊಡಿಬೇಕಾದ್ರೆ ಲೈಟ್ ಮ್ಯಾನ್ ಬರ್ಬೇಕ್ರಿ. ಲೈಟ್ ಮ್ಯಾನ್ ಏನೋ ಬಂದಿಲ್ಲ, ಅವ್ರು ಬರೋಣ ಆಯ್ತು ಹೊಡಿಗೆ ಅಡ್ದಾಗಿ ಇಟ್ಟರ್ದ ತಗೋಕ್ ಬರ್ತೈತ್ರಿ. ಮೊದಲೇ ತೆಗಿನ್ರಿ ಅದ. ಇದಕ್ಕೇನೋ ವೈರಿಂಗ್ ಎಲ್ಲ ಏನೆಲ್ಲ ಕರೆಂಟ್ ಇದಾನ ವಿಷಯ ಅಲ್ರಿ. ಇದು ಬಾಗ್ಲ ಏನು ಕ್ಲಿಯರ್ ಮಾಡಿದ್ರಲ್ಲ ಹೋಗ ಎಲ್ಲ ಮಾಡಿದ್ವು ರೀ. ಪೂರ ಕಿತ್ತಾಗೋದಿಲ್ಲ ಬಾಗ್ಲೆಲ್ಲ ನೋಡ್ರಿಲ್ಲ. ಬಾಗ್ಲಾಗ ಹಳೆ ಕಾಲದ ಬಾಗ್ಲು ಇರ್ತದೆ ನೋಡ್ರಿ, ಅವು ಲಾಕ್ ಯಾವ ಥರ ಇರ್ತದೆ. ಇದು ಈ ಥರ ಕಟ್ಗೆ ಕೊಡ್ದಾರ ರೀ. ಮತ್ತು ಇದ್ರ ಮ್ಯಾಗ ಇಲ್ದ್ರೆ ಮತ್ತೊಂದು ಕಟ್ಟಿಗೆ ಬಂದೈತ್ರಿ, ಅದ್ರ ಮ್ಯಾಗ ಮತ್ತೊಂದು ತುತ್ತಿತ್ತು. ಆ ಥರ ಇಲ್ಲದ್ರೆ ಕಟ್ಗೆ ಅಂದ್ರೆ ಜರ ಬಿ ಅಳಗಾಡ್ ಬರಂತ ಫುಲ್ ಟೆಕ್ನಿಕ್ಲಿ ಮಾಡಿರಿ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಐತಿ ಬಾಗಿಲು ರೀ. ನೋಡ್ರಿ ಯಾವ ಥರ ಮಾಡಿದಾರೆ ಲಾಕ್ ಸಿಸ್ಟಮ್ ಅವಾಗಿನ ಕಾಲದ. ಇದು ಯಾವಾಗ ರೀ 19 ಅಂದ್ರೆ 1990ರ ಕಟ್ಟಿರಿ ಮನಿ, ಅವಾಗ ತಯಾರು ಮಾಡಿರೋಂಥ ಕಟ್ಟಿಗೆಗಳು ರೀ, ಬಾಗಿಲ್ದು ಕಟ್ಟಿಗೆಗಳು. ಇವು ಭೀ ಆ ಥರನೇ ಲಾಕ್ ಸಿಸ್ಟಮ್. ಇಲ್ಲಿ ಒಳಗೆ ಲಾಕ್ ಅದ ರೀ. ಇದು ಬಾಗಿಲು ಮತ್ತಲ್ದ್ರೆ ಇದೆಲ್ಲ ತೆಗ್ದ ಈಗ ಆರಾಮ್ ಮಾಡ್ತ್ರಿ ಹೋಗೋ ಸಲುವಾಗಿ. ಅಂದ್ರೆ ಬುಟ್ಟಿ ಹತ್ತಬಾರ್ದಂಗೆ ಮಾಡ್ತು. ಅಲ್ಲೇನೋ ಹತ್ತಿತ್ರಿ, ಅದು ಕರೆಂಟ್ ಎಲ್ಲ ತೆಗಿಯೋಣ ಏನು ಮಾಡೋದೈತಿ ನೋಡ್ರಿ. ಎಲ್ಲ ಅಡ್ಡಿಟ್ಟು ತೆಗೀತು ನೋಡ್ರಿ ಎಲ್ಲ ಪೂರ ಈ ಕಡೆ ದಂಡಿದ ಪಾಯದಾಗ ಬಿದಾವ್ರಿ ಎಲ್ಲ ಪಾಯದ ಭೀ ಹಟ್ಟೋದೈತಿ. ಇಲ್ಲ ಅವು ಈ ಟಂಕಿಗಳು ತಕ್ಕೊಳ್ಳೋದೈತಿ. <laughs> ಮತ್ತು ಅದು ಕ್ಯಾಮ್ರಾ ಇಡ್ಸೋಲ್ಲ ಈ ಥರ ಸ್ಟೆಪ್ ಇದ್ರ ಮಾಡ್ರಿ. ಕ್ಯಾಮ್ರಾ ಕ್ಲಿಪ್ ತೊಗೊಂಡ್ರೆ ಅದಕ್ಕೆ ಇಲ್ದ್ರೆ ನಾವು ಇಟಂಗಿ ಒಟ್ಟಿ ಆಯ್ತು ಕ್ಲಿಪ್ ತೊಗೊಂಡು ಇಟಂಗಿ ಒಂದು ತೊಗೊಂಡು ಹೋಗೋ ಸಲ ಹಾದಿ ಮಾಡ್ಕೋದವು. ಇಲ್ಲಿ ನೋಡ್ರಿ, ಇಲ್ಲಿ ಕಿಟಕಿ ಒಂದಿತ್ತು, ನನ್ನ ಕಿಟಕಿ ಒಡ ತೆಗೆದು ಕಿಟಕಿ ತೆಗೆದಿಲ್ದ್ರೆ ಸೈಡ್ ಇಟ್ಟಿದವು. ಈಗ ಇಲ್ಲಿಂದ ಇಷ್ಟು ಲೆವೆಲ್ದಾಗ ಇಟ್ಟು ಕಟ್ ಮಾಡ್ಕೋದು ಇಟ್ಟು ತೆಗಿನೋ ರೀ. ಮತ್ತು ಇದಷ್ಟೆಲ್ಲ ಈ ಕಡೆ ತೆಗಿನೋ ಇದೆಲ್ಲ. ಈಗ ಇಲ್ದದ್ರ ಇಲ್ಲಿ ಭೀ ರೋಡ್ ಮಾಡೈತಿ, ಬರೋ ಸಲ ಮಾಡೈತಿ. ಮತ್ತು ಅದ್ರ ಇದು ಭೀ ಇಲ್ಲದ್ರ ಇಲ್ದಾಗ ಬಂದೈತ್ರಿ. ಈ ಥರ ತೆಗ್ದೈತಿ. ಇದಕ್ಕೆ ಕಂಬ ಸಲ ನಿಲ್ಸಿದಾವ್ರಿ. ಕೆಲ್ರಿ ತೆಗಿತ ತಗೋರಿ. ಕಂಬ ತೆಳಗೆ ಹತ್ತಿ ಈ ಕಡೆ ಒಮ್ಗೆಲಿ ಇದೆಲ್ಲ ಬೀಳ್ತೈತಿ. ಮತ್ತು ಈ ಟ್ಯಾಂಕಿಗಳು ನಾಶ ಆತಾವ ನಾನು ಬಿಟ್ಟೈತಿ ಅಷ್ಟು ನೋಡಿದ್ರಿ. ನಂಗೆ ಸ್ವಲ್ಪ ಬೆನ್ನ ಅನಿಸ್ತೈತಿ ಯಾಕೋ, ನಾನು ಸ್ವಲ್ಪ ನಾ ರೆಸ್ಟ್ ತೊಗೊಂಡು ಅದಾದ್ಕೂಲ್ ಇಲ್ಲೆಲ್ಲ ಈ ಟಂಗಿಗಳೆಲ್ಲ ತೆಗಿಂಟಿರ್ತೇವಲ್ಲ ಸಣ್ಣ ಮಟ್ಟೆ ಎಲ್ಲ ತೆಕ್ಕೋರಿಗೆ ಟಂಗಿಗಳ. ಯಾಕಂದ್ರೆ ಸಣ್ಣ ಸಣ್ಣ ತೊಗೊಂಡು ಅವೆಲ್ಲ ಮೂಲೆ ಎಲ್ಲ ಹಾಕಿ ಯೂಸ್ ಆತವು. ತೆಗಿಯನ್ ಕರ್ಸಿ ಪಾಪ ತೆಗಿಂಟಿರ್ತ ನೋಡ್ರಿ.
ಫ್ಯಾನ್ ಹೆಂಗೆ ಐತಿ ನೋಡ್ರಲ್ಲ ರೀತಿ, ಫ್ಯಾನ್ ಹೆಂಗೆ ಮಡ್ಚಿದ್ರಿ, ಅಡ್ಡ ಬತ್ರಿ ಫ್ಯಾನ ಬಾದಾಗಿನ ಐತ್ರಿ. ಅದಕ್ಕೆ ಇಲ್ಲದ್ರೆ ಮ್ಯಾಗ ಮಡಿಸ್ಬಿಡ್ತು. ಬುಟ್ಟಿ ತೊಗೊಂಡು ಹೋಗುವಾಗ ತಲೆಗೆ ಹತ್ಕದಿತ್ತು. ಹೆಂಗೆ ಮಡಿಸ್ಯಾರ ನೋಡ್ರಿ, ಪಪ್ಪ ಮಡಿಸ್ಯಾರ. ಮೊದಲತ್ರ ಒಳಗಿನ ವೈರ್ ಐತೆ ನೋಡ್ರಿ, ಆ ವೈರ್ ಎಲ್ಲ ಕಟ್ ಮಾಡಿರಿ. ಕಟ್ ಮಾಡಿಲ್ದ್ರ ಚಿಕಟ್ ಬಿಟ್ಟು ಹೆಚ್ಚರು. ಇಲ್ದ್ರ ಅದನ್ನ ವೈರ್ ಜಕ್ಕರ್ ಮ್ಯಾಗ ಜಕ್ಕೊಂಡಿಲ್ದ್ರೆ ಅಲ್ಲೇ ಮ್ಯಾಗ ಸುತ್ತಿ ಬಿಡ್ತಾರೆ. ಅದ ಅಲ್ಲಿ ಎಲ್ಲಾರ ಇಲ್ಲಿ ಸುತ್ತಿ ಬಿಡ್ತಾರೆ ಹಚ್ಚಿಂದ. ವೈರ್ ಒಂದು ಭಾವ ಸಹಿತ ಭಾಳ ಹಳಿದಿದ್ರಿ. ಇನ್ಕಲ್ ಶಾ ಒಮ್ಗೆಲ್ಲ ಹಿಂಗೆ ಕಿಡಿ ಬಂದು ವೈರ್ದಾಗ ಪೈಪ್ದಾಗ ನೋಡ್ರಿ ನೋಡ್ರಿ ಅಣ್ಣ ನೀ ಹೋಗಿ. ಇವ್ರು ನೋಡಿ ಅವ್ರು. ಏ ಅವ್ನ ಬಿಡ್ರಿ, ಸೊರಗ್ತಾವ ಕೈಯಾಗ ಹಿಡಿಕಿತ್ರ ಅಂದ್ರೆ.
ನಮಗ್ ಮಜಾ ಬರ್ತಿತ್ರಿ.
ನಿಮಗೆ ನಜ ಬರ್ತೀರಿ, ಅವು ಸಜ್ಜಾ ಆಗ್ತಿದ್ರಿ ಅವಕ್ಕ.
ಸದಾ
ಅವತ್ತು ಕಿತ್ನಾತಿದ್ ಬಿಡ್ರಿ, ಅವ ಸೊರಗ್ತಾವ ಸಣ್ಣ ಅದಾವ. ಇಲ್ಲದ್ರ ಮನಿದೆಲ್ಲ ಕೆಲಸ ಮುಗಿಸಿ ಜುಗಳಕ್ಕೆ ಬಂದಾನೆ. ಜುಗಳೆಲ್ಲ ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು. ಇಲ್ದ್ರ ಪೂಜೆ ನಡ್ದೈತ್ರಿ. ಮತ್ತಲ್ದ್ರ ಇಲ್ಲಿ ಪ್ರಸಾದ ಬಿ ಐತಿ ನೋಡ್ರಿ. ನಾವೆಲ್ಲ ಪ್ರಸಾದ ಮಾಡತ್ರ. ಮತ್ತಲ್ದ ಈಗ ಅದು ಆರತಿ ತೊಗೊಂಬಂದಾರಿ, ದೇವ್ರದ್ದು ಆರತಿ ಆಗಿಂದ.
ಮಸ್ತ್ ಪಾಯಸ ಮಾಡಿದ್ರು.
ಪ್ರಸಾದಕ್ಕಿಲ್ಲದ್ರ ಹುಗ್ಗಿ ಮಾಡಿದಾರೆ. ಪಾಯಸ ಐತೆ, ಹೋಗಿ ಪಾಯಸ ಐತನ್?
ಪಾಯಸ ಪಾಯಸ
ಪಾಯಸ ಐತಿ,
ಪಾಯಸ ಮತ್ರಿ
ಪಾಯಸ, ಅನ್ನ, ಸಾರ, ಭಾಜಿ.
ಪಾಯಸ ಮತ್ತ ಅನ್ನ ಮತ್ತ ಸಾರ ಭಾಜಿ, ಅದ್ರಾಗ ಹಾಲುಗಿ ಐತಿ.
ಬಾಜಿ ಐತನ್? ಹಾಂ ಹಾಂ.
ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ಧನ್ಯವಾದ. ಬರ್ರಿ ಎಲ್ಲರೂ ಪ್ರಸಾದಕ್ಕ.
ವಿಡಿಯೋ ನಾಳೆ ಹೋಗ್ತಿದ್ರಿ ಕಡೆ. ನಾಳೆ ಬಂದಾರ ನೋಡ್ರಿ ಮತ್ತೆ.
ನಾಳೆ ಅಲ್ಲ, 31ನೇ ತಾರೀಕು ಬರ್ರಿ.
31 ದೊಡ್ಡದೈತೇನ್ರಿ?
ಹಾ, ದೊಡ್ಡದೈತಿ. 31ನೇ ತಾರೀಕ ಮಹಾಪ್ರಸಾದ ಐತಿ.
ಇದ ತಿಂಗಳು 31ನೇ ತಾರೀಕು.
ಹಾ, ಮಲ್ಲಿಕಾರ್ಜುನ ಗುಡಿಯಾಗ ಐತಿ.
ಹಾಂ,
ಎಲ್ಲರೂ ಪ್ರಸಾದ ತಗೊಂಡ್ ಹೋಗ್ರಿ ಗುಡಿಯಾಗ.
ಜುಗುಳು ಮಲ್ಲಿಕಾರ್ಜುನ ಗುಡ್ಯಾಗ, ನಿಮ್ಮ ಮಲ್ಲಿಕಾರ್ಜುನ ಗುಡ್ಯಾಗ ಹೋಗ್ಬೇಡ.
ಧನ್ಯವಾದ.
ಧನ್ಯವಾದ.
ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ,
ಶರಣಂ ಶರಣ ಪೊನ್ನಯ್ಯಪ್ಪ.
11ஆம் திருப்படி ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ.
ಈಗ ಇಲ್ಲದ್ರ ಇವ್ರೇನ್ ಅಣ್ಣ ನೋಡ್ತಿಲ್ಲ, ಇವ್ರು ನಮ್ಮವ್ರ ಅಣ್ಣ ಇದಾರೆ, ಗಣಗಳ ಅಣ್ಣ. ನಮಗೂ ಅಣ್ಣನ ರೀ. ಅಣ್ಣ ಇಲ್ಲದ್ರ ಇಲ್ಲಿಂದ ಶಬರಿಮಲೆಗೆ ನಡ್ಕೋತ ಹೋಗಿ ಬಂದ್ರಲ್ಲ ಅಣ್ಣ, ಪಾದಯಾತ್ರೆ ಮಾಡಿ ಬಂದ್ರಿ ಅಣ್ಣ ಇಲ್ಲದ್ರ ರೀ. ಅಣ್ಣ ಟೋಟಲ್ 8 ಕಿಲೋಮೀಟರ್ ಐತಿ ಇಲ್ಲಿಂದ ನಮ್ಮೂರ್ದ?
13 ಕಿಲೋಮೀಟರ್.
ಹಾಂ, 1300 ಕಿಲೋಮೀಟರ್ ಆಗ್ತೈತಿ ಇಲ್ಲಿಂದ. ಎಷ್ಟು ದಿನ ಹೋದ್ರಿ ಅಣ್ಣ?
31 ದಿವಸ.
ಅಂದ್ರೆ ದಿವಸ ಎಷ್ಟು ಎಷ್ಟು ಕಿಲೋಮೀಟರ್ ನಡೀತೈತ್ರಿ?
40, 38.
38, 40 ಕಿಲೋಮೀಟರ್ ನಡೀತೈತ್ರಿ. ಆಯ್ತಾ, ದಿವಸ ಇಲ್ದಿದ್ರೆ ನಿಮ್ಗೆ ಊಟದ ವ್ಯವಸ್ಥೆ ಎಲ್ಲ?
ಗಾಡಿ ಇತ್ರಲ್ಲ.
ಸಂಗಟ ಒಂದು ಗಾಡಿ ಹೋದಿರು ರೀ. ಅಂದ್ರೆ ನೀವು ಎಷ್ಟು ಮಂದಿ ಹೋಗಿರಿ ಟೋಟಲ್?
30 ಜನ.
30 ಜನ ಹೋಗಿರಿ. ಹಾಂ.
ಹಾ, ಇದಾರ ಇದಾರ.
ನಡುವೆ ಇಲ್ದಿದ್ರೆ ಭಕ್ತಾದಿಗಳು ಅಂದ್ರೆ ಏನಾರ ಸಹಾಯನೂ ಮಾಡ್ತಾರೆ?
ಮಾಡಿದಾರೆ.
ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಮಾಡಿರಿ, ಹೆಂಗೆ ಹೆಂಗ?
ಊಟಕ್ಕೆ ತಂದು ಕೊಟ್ರಿ, ಚಿಕ್ಕುಡಿ ಸ್ವಾಮಿಗಳೆಲ್ಲ.
ಹಾಂ ರೀ, ಮತ್ತು?
ಆಯ್ತು ರೀ, ಇವ್ರ ಸ್ವಾಮಿಗಳು ತಂದು ಕೊಟ್ರಿ, ಎಕ್ಸಂಬ ಸ್ವಾಮಿಗಳು ತಂದು ಕೊಟ್ರಿ.
ಹಾಂ ರೀ. ನಡುವೆ ಇಲ್ದಿದ್ರೆ ಮಂದಿ ಭಕ್ತಾದಿಗಳು ಸಿಗ್ತಾರೆ, ಅವ್ರು ಭೀ ಏನನ್ರಿ?
ಏನ್ರಿ, ಹಣ್ಣು ಹಂಪಲ ಕೊಟ್ರಿ.
ಹಣ್ಣು ಹಂಪಲ ಕೊಡ್ತಾರೆ.
ಊಟಕ್ಕೆ ಬರ್ಲಿನ.
ಹಾಂ ಹಾಂ ಆಯ್ತಣ್ಣ, ಅಲ್ಲಿ ಈಗ ದಟ್ನೆ ಫುಲ್?
ಇಲ್ರಿ, ರಶ್ ಇಲ್ರಿ, ಮಳಿ ಒಂದ್ ಜರ ಐತಿ.
ಮಳಿ ಐತಣ್ಣ ಆ ಕಡೆ. ಇನ್ನ ರಶ್ ಯಾವಾಗ ಐತೆ ಅನ್ನೋದ ದೀಪ ಯಾವಾಗ?
ದೀಪ 14 ತಾರೀಕು, ಮುಂದಿನ ತಿಂಗಳು.
ಜನವರಿ 14 ತಾರೀಕು ದೀಪ ಕಾಣಿಸ್ತೈತಿ. ಅವಾಗ ಇಲ್ದ್ರ ಮಂದಿ ಭಾಳ ಜನ ಇರ್ತಾರಲ್ಲ.
ಹಾಂ ರೀ.